ಕರ್ನಾಟಕ ರಾಜ್ಯದಲ್ಲಿ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ಆದ್ಮೇಲೆ ತುಷ್ಟೀಕರಣ ನೀತಿ ಜಾಸ್ತಿ ಆಗ್ತಾ ಇದೆ. ಮೊದಲನೇ ಅವಧಿನಲ್ಲಿ ಮುಖ್ಯಮಂತ್ರಿ ಆದಂತ ಸಂದರ್ಭದಲ್ಲಿ ಟಿಪ್ಪು ಜಯಂತಿ ಮಾಡಿ ದೇಶದಲ್ಲಿ, ರಾಜ್ಯದಲ್ಲಿ ಒಂದು ಅಲ್ಲೋಲ ಕಲ್ಲೋಲವನ್ನು ಸೃಷ್ಟಿ ಮಾಡಿದ್ರು. ಇವತ್ತು ಎರಡನೇ ಅವಧಿನಲ್ಲಿ ಮುಖ್ಯಮಂತ್ರಿ ಆದ ಒಂದು ವರ್ಷದಲ್ಲೇನೆ ವಿಶೇಷವಾಗಿ ವಕ್ಫ್ ಹೆಸರಿನಲ್ಲಿ ಕೇಂದ್ರ ಸರ್ಕಾರ ಮನಮೋಹನ್ ಸಿಂಗ್ ಅವರು ಇದ್ದಂತ ಸಂದರ್ಭದಲ್ಲಿ ಕೆಲವು ತಂದಂತ ವಕ್ಫ್ ತಂದಂತ ಕೆಲವು ತಿದ್ದುಪಡಿಗಳ ಆಧಾರದ ಮೇಲೆ ಇವತ್ತು ರಾಜ್ಯಾದ್ಯಂತ ಅದು ಬೀದರಿಂದ ಹಿಡ್ಕೊಂಡು ಚಾಮರಾಜನಗರದವರೆಗೂ ಸಹ ಸುಮಾರು 30 ಜಿಲ್ಲೆಗಳ ವ್ಯಾಪ್ತಿನಲ್ಲಿ ರೈತರ ಜಮೀನುಗಳನ್ನ ನಿನ್ನೆ ರಾತ್ರಿ ಇದ್ದಂತ ರೈತನ ಹೆಸರನ್ನ ಇವತ್ತು ಬೆಳಿಗ್ಗೆ ಕಿತ್ತಾಕಿ ವಕ್ಫ್ ಅಂತ ಹೇಳಿ ಕಾಲಂ ನಂಬರ್ 11 ಅಲ್ಲಿ ಇದನ್ನ ಮಾಡ್ಕೊಂಡ್ ಬರ್ತಾ ಇದ್ದಾರೆ. ವಿಶೇಷವಾಗಿ ಬೀದರ್, ಕಲಬುರಗಿ, ಯಾದಗಿರಿ, ಕೊಪ್ಪಳ, ರಾಯಚೂರು ಈ ಭಾಗದಲ್ಲಿ ಶ್ರೀರಂಗಪಟ್ಟಣ, ಚನ್ನಪಟ್ಟಣ, ಮಂಡ್ಯ, ರಾಮನಗರ. ನಿನ್ನೆ ಒಬ್ಬ ತಹಸೀಲ್ದಾರ್ ಹತ್ರ ಮಾತಾಡಿದೆ, 48 ಜಾಗದಲ್ಲಿ ಪ್ರಪೋಸಲ್ ಬಂದಿದೆಯಂತೆ ಒಂದ್ ಕಡೆ, 36 ಜಾಗದಲ್ಲಿ ರಾಮನಗರದಲ್ಲಿ ಬಂದಿದೆ, 19 ಜಾಗದಲ್ಲಿ ಚನ್ನಪಟ್ಟಣದಲ್ಲಿ ಪ್ರಪೋಸಲ್ ಬಂದಿದೆ ಅಂತ ಹೇಳೋರು. ಹೆಸರು ಅವ್ರು ಭಯ ಪಡ್ತಾರೆ ಅವರು. ಈ ರೀತಿ ಬಹುತೇಕ ಜಾಗಗಳು, ವಿಶೇಷವಾಗಿ ಸ್ಮಶಾನ ಜಾಗಗಳು, ರೈತರ ಜಮೀನುಗಳು, ಗೋಮಾಳಗಳನ್ನ ಇವತ್ತು ಕಾಲಂ ನಂಬರ್ 11 ಅಲ್ಲಿ ವಕ್ಫ್ ಅಂತ ಸೇರಿಸ್ಲಿಕ್ಕೆ ಕೊಟ್ಟಿದ್ದಾರೆ. ಆದ್ರೆ ಇದ್ರದ್ದು ಗಲಾಟೆ ಪ್ರಾರಂಭ ಆದ್ಮೇಲೆ ರೈತರು ಬೀದಿಗಿಳಿದ್ಮೇಲೆ ಎಲ್ಲಾ ನೋಟಿಸ್ ವಾಪಸ್ ತೆಗಿಲಿಕ್ಕೆ ಕೇಳಿದೀನಿ ಅಂತ ಸುಳ್ಳು ಹೇಳ್ತಾ ಇದ್ರೆ, ಕಾಲಂ ನಂಬರ್ 11 ಅಲ್ಲಿ ರೈತರ ಹೆಸರಾಕ್ಲಿಕ್ಕೆ ಕೇಳಿದೀನಿ ಅಂತ ಹೇಳ್ತಾರೆ. ಇದು ನಮ್ಮ ಮುಖ್ಯ ಅಲ್ಲ ಬೇಕಾಗಿರೋದು. ನಮಗೆ ಬೇಕಾಗಿರ್ತಕ್ಕಂಥದ್ದು 1975ರಲ್ಲಿ ಕರ್ನಾಟಕ ರಾಜ್ಯದ ವಕ್ಫ್ ಬೋರ್ಡ್ ಅನೌನ್ಸ್ ಮಾಡಿರ್ತಕ್ಕಂಥ ಗೆಜೆಟ್ ನೋಟಿಫಿಕೇಶನ್ ಏನಿದೆ ಅದನ್ನ ವಿಡ್ರಾ ಮಾಡ್ಬೇಕು. ಎರಡನೇದು, ಕೇಂದ್ರ ಸರ್ಕಾರ ಜಾರಿಗೆ ತರ್ತಾ ಇರ್ತಕ್ಕಂಥ ವಕ್ಫ್ ಬೋರ್ಡಿನ ತಿದ್ದುಪಡಿಗೆ ಇವತ್ತು ಜಾಯಿಂಟ್ ಪಾರ್ಲಿಮೆಂಟರಿ ಕಮಿಟಿ ಈಗಾಗಲೇ ಬಂದು ರಾಜ್ಯದಲ್ಲಿ ಇನ್ಸ್ಪೆಕ್ಷನ್ ಮಾಡ್ಕೊಂಡು ಹೋಗಿದೆ. ಇಲ್ಲಿ ಆಗ್ತಾ ಇರ್ತಕ್ಕಂಥ ನ್ಯೂನ್ಯತೆಗಳ ಬಗ್ಗೆ ಇದರ ವಿರುದ್ಧವಾಗಿ ಸಿದ್ದರಾಮಯ್ಯನವರು ಕೇಂದ್ರ ಸರ್ಕಾರ ತರ್ತಾ ಇರ್ತಕ್ಕಂಥ ವಕ್ಫ್ ಬೋರ್ಡಿನ ತಿದ್ದುಪಡಿಗೆ ಅವರು ಬೆಂಬಲವನ್ನ ವ್ಯಕ್ತಪಡಿಸಿ ರೈತರ ಪರವಾಗಿ ನಿಲ್ಲಬೇಕು ಅನ್ನತಕ್ಕಂಥದ್ದು ಭಾರತೀಯ ಜನತಾ ಪಾರ್ಟಿಯ ಒತ್ತಾಯ ಆಗಿದೆ. ಇವತ್ತು 21 ಮತ್ತು 22 ಇವತ್ತು ರಾಜ್ಯಾದ್ಯಂತ ಹೋರಾಟಗಳನ್ನು ಮಾಡಿದ್ವಿ. ರಾಜ್ಯದಲ್ಲಿ ವಿಶೇಷವಾಗಿ ರಾಮನಗರ ಜಿಲ್ಲೆಯಲ್ಲೂ ಏನಾದ್ರು ಇದ್ರ ಬಗ್ಗೆ ಕ್ರಮ ತೆಗೆದುಕೊಳ್ಳಿಲ್ಲ ಅಂತ ಹೇಳಿದ್ರೆ ನಮ್ಮ ಈ ಒಂದು ಹೋರಾಟವನ್ನು ನಾವು ತೀವ್ರವಾಗಿ ಮಾಡಬೇಕಾಗುತ್ತೆ. ಮತ್ತೆ ಸರ್ಕಾರಕ್ಕೆ ಎಚ್ಚರಿಕೆಯನ್ನು ಕೊಡ್ತಾ ಇದೀವಿ ಅನ್ನತಕ್ಕಂಥ ಒಂದು ಸಂದೇಶವನ್ನ ಇವತ್ತು ಕೊಡೋದ್ರ ಮುಖೇನ ರಾಮನಗರದಲ್ಲಿ ಎಲ್ಲ ರೈತರು, ವಿವಿಧ ಪರ ಸಂಘಟನೆಗಳು, ವಿಶೇಷವಾಗಿ ಅಡ್ವೊಕೇಟ್ ಅಸೋಸಿಯೇಷನ್, ಮಠಾಧಿಪತಿಗಳು ಸಹ ನಮ್ಮ ಬೆಂಬಲಕ್ಕೆ ವ್ಯಕ್ತಪಡಿಸಿದ್ದಾರೆ. ಮುಂದಿನ ದಿನಗಳಲ್ಲೂ ಸಹ ಈ ಒಂದು ಹೋರಾಟವನ್ನ ತೀವ್ರವಾಗಿ ಮಾಡ್ತೀವಿ ಮತ್ತು 75ರಲ್ಲಿ ತಂದಿರತಕ್ಕಂಥ ತಿದ್ದುಪಡಿಯ ವಿರುದ್ಧವಾಗಿ.
ಸಿದ್ದರಾಮಯ್ಯನವರು ಕೇಂದ್ರ ಸರ್ಕಾರ ತರ್ತಾ ಇರ್ತಕ್ಕಂಥ ತಿದ್ದುಪಡಿಗೆ ಬೆಂಬಲ ಕೊಡಿಸ್ಬೇಕು ಅನ್ನತಕ್ಕಂಥದ್ರ ಒತ್ತಾಯವನ್ನು ನಾವು ಈ ಸಂದರ್ಭದಲ್ಲಿ ಹೇಳಿಕ್ಕೆ ಇಚ್ಛೆ ಪಡ್ತೀವಿ.
ಸರ್, ಈಗ ಒಂದು ತಂಡ ರಚನೆ ಮಾಡಿದ್ರಿ, ಯಾವಾಗ ತಂಡ ರಾಮನಗರಕ್ಕೆ ಬರುತ್ತೆ?
ಅಲ್ಲ, ಈಗ ಇವತ್ತು ಈಗ ಆಲ್ರೆಡಿ ಜಿಲ್ಲೆನಲ್ಲಿ 5 ಜಿಲ್ಲೆ ಒಂದು ತಂಡ ಮಾಡಿದ್ವಿ. ಇವತ್ತು ಆ ತಂಡ ಆಕ್ಟಿವೇಟ್ ಆಗಿ ಮಾಹಿತಿಗಳನ್ನ ಸಂಗ್ರಹ ಮಾಡಿ ಎಲ್ಲೆಲ್ಲಿ ರೈತರ ಜಮೀನನ್ನ ಕಬ್ಜಾ ಮಾಡ್ಕೊಂಡಿದ್ದಾರೆ, ಮಠಮಾನ್ಯಗಳ ಜಮೀನು, ಸ್ಮಶಾನ ಜಾಗಗಳನ್ನ ವಕ್ಫ್ ಹೆಸರಿಗೆ ಕಾಲಂ ನಂಬರ್ 11 ಅಲ್ಲಿ ಸೇರಿಸಿದ್ರೆ ಅದರದ್ದೆಲ್ಲವೂ ಮಾಹಿತಿಗಳನ್ನ ನಾವು ತೆಗೆದುಕೊಳ್ತಾ ಇದೀವಿ. ತೆಗೆದುಕೊಂಡು ಇಲ್ಲಿಗೆ ಡಿ.ವಿ. ಸದಾನಂದ ಗೌಡರು ಮತ್ತು ಚಲವಾದಿ ನಾರಾಯಣಸ್ವಾಮಿ ನೇತೃತ್ವದಲ್ಲಿ ಒಂದು ತಂಡ 4 ಅಥವಾ 5ನೇ ತಾರೀಕು ರ್ಯಾಲಿ ಪ್ರಾರಂಭ ಆಗ್ತದೆ. ಅಲ್ಲಿ ಎಲ್ಲಾ ಮನವಿ ಪತ್ರಗಳನ್ನು ಕೊಟ್ಟು 9ನೇ ತಾರೀಕು ನಡೆಯುವಂತ ಅಧಿವೇಶನದ ಬೆಳಗಾಂ ಅಧಿವೇಶನದಲ್ಲಿ ಇದ್ರ ಮೇಲೆ ಬಲವಾದ ಒತ್ತಡವನ್ನು ಹಾಕಿ ಕಾಲಂ ನಂಬರ್ 11 ಅಲ್ಲಿ ಏನ್ ವಕ್ಫ್ ಅಂತ ಹೆಸರು ಅದನ್ನ ವಾಪಸ್ ತೆಗೆಸೋದ್ರ ಮುಖೇನ ನಮ್ಮ ಹೋರಾಟವನ್ನು ಪ್ರಾರಂಭ ಮಾಡ್ತೀವಿ.
Thank you.
ನಿಮಿಷ, ಒಂದ್ ನಿಮಿಷ, ಇದು ರೈತರು.